ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂದ್ರೆ ನಮ್ಮ ಲಕ್ಷ್ಮಿ ಎಕ್ಸಾಮ್ ಲಾಸ್ಟ್ ಎಕ್ಸಾಮ್ ಅದ ರೀ. ಇಂಟರು ಅಂದ್ರೆ ಈಗ ನಾವು second year P U C ಅಂತೀವಲ್ಲ ರೀ, ಇಲ್ಲಿ ತೆಲಂಗಾಣಕ್ಕೆ ಇಂಟರ್ ಅಂತಾರೆ. ಸೆಕೆಂಡ್ ಪಿ ಯು ಸಿ ಹೇಳರಿ, ಈಗ ಲಾಸ್ಟ್ ಎಕ್ಸಾಮ್ ಅದ ಇವತ್ತು ಹಂಗೆ ಹೇಳ್ಬಿಟ್ಟು ಕರ್ಲಿಕ್ಕೆ ಹೋಗೋದದಾನಿ ಫ್ರೆಂಡ್ಸ್. ಆಟೋ ಬುಕ್ ಮಾಡಿಕೊಂಡು ಹಾಗೆ ನಮ್ಮ ಅಣ್ಣನು ಮಲ್ಕೊಳ್ಳನ್ರಿ, ಅವನಿಗೆ ಎಬ್ಬಿಸ್ಕೊಂಡು ಡ್ರೆಸ್ ಚೇಂಜ್ ಮಾಡಿ ಕರ್ಕೊಂಡು ಹೋಗಬೇಕು. ಇವತ್ತಿನ ವಿಡಿಯೋ ಏನು ಅಂತ ಹೇಳಿ ನೀವೇ ನೋಡಿರಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡತ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಿರ್ತದೆ ಅಂದ್ರೆ ನಮ್ಮ ಮುಂದಕ್ಕೆ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ ಫ್ರೆಂಡ್ಸ್. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಮಿ. ಫ್ರೆಂಡ್ಸ್ ನೋಡ್ರಿ, ನಮ್ಮನ್ನು ಮಲ್ಕೊಂಡ್ರು ಹಂಗೆ ಎಬ್ಬಿಸ್ಕೊಂಡು ಕರ್ಲಿಕ್ಕೆ ಬಂದಿದ್ದೇನೆ ರೀ. ನಮ್ಮ ಲಕ್ಷ್ಮಿ ಎಕ್ಸಾಮ್ ಮತ್ತು ಹನ್ನೆರಡಕ್ಕೆ ಬಿಡ್ತದೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಒಬ್ಬೊಬ್ಬರು ಹೊರಗೆ ಬಂಟಾರ ನೋಡ್ರಿ. ಆಯಿತು, ನಮಗೆ ಮನೇಲಿಂದ ಫುಲ್ ಹೋಗ್ಲಕ್ಕ ಅರ್ಧ ಗಂಟೆ, ಬರ್ಲಕ್ಕ ಅರ್ಧ ಗಂಟೆ ಬೇಕು ಫ್ರೆಂಡ್ಸ್. ಹಂಗಂತ ಹೇಳ್ಬಿಟ್ಟು ಕರೆಕ್ಟ್ ಇಲ್ಲೇ ಆಲ್ರೆಡಿ ಲೇಟ್ ಆಗಿತ್ತು ರೀ. ಹಾಗೂ ಅವ್ರು ಹೆಂಗೋ ಅಡ್ಡಡ್ಡ ಹಾದಿಗೆ ಗೊತ್ತಿರೋ ಹಾದಿ ಅಂತ ಅನಿಸ್ತದ, ಜಲ್ದಿ ತಂದಾರ್ರಿ ಆಟೋದವರು. ಇಲ್ಲಿ ವೇಟ್ ಮಾಡ್ಲತ್ತಿದ್ದೇವೆ ನೋಡ್ರಿ, ಸೈಡಿಗೆ ನಿಂತ್ಬಿಟ್ಟು. ಆಲ್ರೆಡಿ ಸ್ಟೂಡೆಂಟ್ಸ್ ಎಲ್ಲ ಹೊರಗಡೆ ಹೊಂಟಾರ, ಇನ್ನು ನಮ್ಮ ಲಕ್ಷ್ಮಿ ಬಂದಿಲ್ಲ ರೀ. ನಾವು ಬಂದು ಆಟೋಕ್ಕೆ ಕೇಳಿದ್ದೇವೆ ರೀ, ಅಣ್ಣ ರಿಟರ್ನ್ ಹೋಗ್ತೀರಿ ಏನಂದ್ರೆ ಹಾಂ ಬರ್ತೇವೆ ಅಂದರು, ಕರ್ಕೊಂಡು ಬರ್ರಿ ಅಂದರು. ನೋಡ್ರಿ ನಮ್ಮ ಲಕ್ಷ್ಮಿನೂ ಬಂದಾಯ್ತು, ಈಗ ಆಟೋದಾಗ ಕುಂತು ಹೋಗೋದೇ ರೀ. ಹಾಗೆ ಬರ್ತಾ ಬರ್ತಾ ಆದಾಗ ನಮ್ಮಲ್ಲಿ ನೋಡ್ರಿ ಲಕ್ಷ್ಮಿಯವ್ರ ಮಮ್ಮಿ ಇಲ್ಲಿ ಬೆಳಗ ಸಾಬೂನು ಚಂದ ಸಿಗ್ತಾವೆ ಫ್ರೆಂಡ್ಸ್, ದೊಡ್ಡ ಸೈಜ್ನು ಚಂದ ಇರ್ತಾವೆ ರೀ. ಹಾಗೆ ಬೊಕ್ಕು ದಿನ ಬಾಳಿಕೆ ಬರ್ತಾವೆ, ಹಾಗೆ ಜಲ್ದಿ ಕ್ಲೀನ್ ಥಳ ಥಳ ಅಂತ ಹೊಳಿತಾವೆ ರೀ. ಅಷ್ಟು ಮಸ್ತ್ ಅವನಿ ಇಲ್ಲಿನ ಸಾಬೂನು. ಹಂಗಂತ ಹೇಳ್ಬಿಟ್ಟು ಮತ್ತೆ ನಡ್ಕೋತ ಮನೇಲಿ ನಡ್ಕೋತ ಬರ್ಬೇಕಂದ್ರೆ ಮತ್ತೆ ಅರ್ಧ ಗಂಟೆ ಬೇಕು ಫ್ರೆಂಡ್ಸ್. ಹಾಗಂತ ಹೇಳ್ಬಿಟ್ಟು ಅಲ್ಲಿ ನೋಡ್ರಿ ತೊಗೊಂಡು ಹೊಂಟಾರ ಲಕ್ಷ್ಮಿಯವ್ರ ಮಮ್ಮಿ. ಹೊಂಟಾಳ. ಅನಕ್ಕಿಲ್ಲ ನೋಡ್ರಿ. ಅಕ್ಕಗೆ ಎಕ್ಸಾಮ್ ಹೆಂಗೆ ಹೋಗ್ಯದ ಕೇಳು. ನಮ್ಮ ಮನೆ ಚದರಾಗ್ಲತ್ತದೆ. ಹಾಯ್ ಮಾಡಿ ಕಲರ್. ಇಲ್ಲಿ ನೋಡ್ರಿ, ಬರ್ತಾ ಬರ್ತಾ ಹಾಗೆ ಅಸ್ತ್ರ ತೊಗೊಂಬದಿತ್ತು ಬಂದಿದ್ದೆವು. ಕೆಂಪನ್ ತೊಗೊಂಡ್ರೆ ಆಯ್ತು, ನಿಂಗೆ ಹಸಿ ಪಾಯಿಂಟೇ ನಡೀತದ.
तो मैं मागून आलं का तसं.
कौन सा कलर? एक रेड कलर कॉटन अस्सी पॉइंट दे दो.
रात में मैं आए थे नौ बजे।
देखो नौ बजे साढ़े नौ को।
सारे लेने को सारे लेने को।
हम्म नौ बजे आए थे अपने थे।
तुमने इतना तुम्हें बेहतर दे तीन सौ रुपये तो नहीं कहते।
नहीं बच्चा। हम्म दो साड़ी लेके एक ही
एक पिंक कलर पॉलिस्टर दो दे दो, पॉलिस्टर ಪಿಂಕ್, ಡಾರ್ಕ್ ಪಿಂಕ್. नीचे देखो पूरा नीचे. ಫ್ರೆಂಡ್ಸ್, ಈಗ ನೋಡ್ರಿ, ಅಸ್ತ ತೊಗೊಂಡು ಮನೆಗೆ ಹೋದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ರೀ. ಫ್ರೆಂಡ್ಸ್ ನೋಡ್ರಿ, ಲಕ್ಷ್ಮಿ ಕರ್ಕೊಂಡು ಬಂದಿದ್ದಾಯ್ತು ರೀ. ಈಗ ನೋಡ್ರಿ, ಮನ್ಯಾಗ ಊಟಕ್ಕೆ ಏನಾರ ಮಾಡ್ಬೇಕು ರೀ ಮಧ್ಯಾಹ್ನ, ಯಾಕಂದ್ರೆ ಆಲ್ರೆಡಿ ದೀಡ್ ಆಗ್ಯದ ಫ್ರೆಂಡ್ಸ್ ನಾವು ಬರ್ಲಕ್ಕ. ಈಗ ಊಟಕ್ಕೆ ಏನೂ ಇಲ್ಲ, ಏನು ಮಾಡಲಿ ಏನು ಮಾಡಲಿ ಅಂತ ಅನ್ಕೊಲತ್ತೀನಿ ರೀ. ಅಷ್ಟಕ್ಕೆ ನಮ್ಮಂತೂ ಆಲೂಗಡ್ಡೆ ಇದ್ದೀವಿ ರೀ ಮನ್ಯಾಗ. ಸಿಂಪಲ್ಲಾಗಿ ಬ ಆಲೂ ಭಾತ್ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಮಾಡ್ಕೊಲತ್ತೀನಿ ರೀ. ಹಾಗೆ ವೀಡಿಯೋ ಮಾಡಿದ್ರೆ ಆಯಿತು, ಡಾಬಾ ಸ್ಟೈಲ್ ಆಲೂ ಬಾತ್ ಯಾವ ಥರ ಮಾಡೋದು ಅಂತೇಳಿ ನಿಮಗೆಲ್ಲ ತೋರಿಸ್ತೀನಿ ರೀ. ಈ ವಿಡಿಯೋ ಖಂಡಿತ ನಿಮಗೆಲ್ಲ ಇಷ್ಟ ಆಯ್ತದ ಅಂದ್ಕೊಂಡಿರಿ. ಬರ್ರಿ, ಆಲೂ ಬಾತ್ ಯಾವ ಥರ ಮಾಡ್ಬೇಕಂತೇಳಿ ತೋರಿಸ್ತೀನಿ. ಫ್ರೆಂಡ್ಸ್ ನೋಡ್ರಿ, ಆಲೂ ಬಾತ್ ಮಾಡ್ಲಕ್ಕ ಒಂದು ಮೂರು ಆಲೂಗಡ್ಡೆನ ತೊಗೊಂಡೀನಿ ರೀ. ಹಾಗೆ ಒಂದು ಮೂರು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ತೊಗೊಂಡೀನಿ. ಹಾಗೆ ನೋಡ್ರಿ, ಒಂದು ಮೀಡಿಯಮ್ ಸೈಜು ಮೂರು ಟಮಾಟ ತೊಗೊಂಡೀನಿ ರೀ. ದೊಡ್ಡ ಸೈಜ್ ಇದ್ರೆ ಎರಡು ತೊಗೊರಿ, ಇವು ಸಣ್ಣವು ಅಂತ ಹೇಳ್ಬಿಟ್ಟು ನಾನು ಮೂರು ತೊಗೊಂಡೀನಿ. ಇವು ಕಟ್ ಮಾಡ್ಕೊಂಡು ಬರ್ಬೇಕು ರೀ ಚಂದ. ಆಲೂಗಡ್ಡೆ ಸ್ವಲ್ಪ ದಮ್ ದಮ್ಮೆ ಕಟ್ ಮಾಡ್ಕೊಂಡು ಬರಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ನೋಡಿರಿ, ನಾನು ಅಕ್ಕಿ ತೊಳೆದಿಟ್ಕೊಂಡು ಸ್ವಲ್ಪ ನೆನೆ ಹಾಕ್ಕೊಂಡು ಬರ್ತೀನಿ ರೀ. ತರಕಾರಿ ಕಟ್, ಆಲೂಗಡ್ಡೆ, ಉಳ್ಳಾಗಡ್ಡಿ, ಟಮಾಟ ಕಟ್ ಮಾಡತನ ಅಕ್ಕಿ ಚಂದ ನೆನಿತಾವ್ರಿ. ತೊಳ್ಕೊಂಡು ಇಟ್ಬಿಟ್ಟು ನೆನೆಕೊಂಡು ಬರ್ತೀನಿ ನಾನು. ಫ್ರೆಂಡ್ಸ್, ಈಗ ನೋಡಿರಿ, ಒಂದು ಎಡ್ಡೆ ಅಕ್ಕಿನ ಚಂದ ತೊಳ್ಕೊಂಡ್ಬಿಟ್ಟು ನೆನೆಕ್ಲಾಗ ಇಕ್ಕಿದ್ದೀನಿ ರೀ. ಈಗ ತರಕಾರಿ ಏನು ತೊಗೊಂಡಿನಲ್ರಿ ನಾನು, ಆಲೂಗಡ್ಡೆ ಉಳ್ಳಾಗಡ್ಡಿ ಎಲ್ಲ ಅದನ್ನು ಕಟ್ ಮಾಡ್ಕೊಂಡು ಬರ್ತೀನಿ. ಫ್ರೆಂಡ್ಸ್ ನೋಡಿರಿ, ನಾನು ಆಲೂಗಡ್ಡೆ, ಟಮಾಟ, ಹಂಗೆ ಉಳ್ಳಾಗಡ್ಡಿ, ಹಾಗೆ ಸ್ವಲ್ಪ ಹಸಿ ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಒಂದು ಐದು ಮೆಣ್ಸಿನ್ಕಾಯಿನ ಈ ಥರ ಒಂದ್ರೊಳಗೆ ಎರಡು ಮಾಡಿ ಈ ಥರ ಉದ್ದುದ್ದು ಕಟ್ ಮಾಡಿ ಇಕ್ಕೊಂಡು ಬಂದೀನಿ. ಈಗ ನೋಡಿರಿ, ಅಕ್ಕಿನೂ ನೆನೆಲಕ್ಕೆ ಇಕ್ಕಿದ್ದೀನಲ್ರಿ. ಈಗ ನೋಡಿರಿ, ಒಂದು ಕಡೆ ಕುಕ್ಕರ್ ಇಕ್ಕಿದ್ದೀನಿ ಅನ್ನ ಫೋಣೆ ಹೊಡ್ಲಿಕ್ಕೆ. ಹಾಗೆ ಒಂದು ಕಡೆ ನೋಡಿರಿ, ಬೊಗಣೆಗ ನೀರು ಹಾಕಿ ಇಕ್ಕಿದ್ದೀನಿ. ನಾನು ಒಂದು ದೀಡ್ ಗ್ಲಾಸಷ್ಟು ನೀರು ಅಕ್ಕಿನ ತೊಗೊಂಡೀನಿ ರೀ. ಒಂದು ಮೂರು ಗ್ಲಾಸ್, ಮೂರು ಮೂರುವರೆಕ್ಕಿಂತ ಸ್ವಲ್ಪ ಕಡಿಮೆ ಗ್ಲಾಸ್ನ ನೀರು ತೊಗೊಂಡು ಎಸರು ಇಕ್ಕೊಂಡಿನಿ ಫ್ರೆಂಡ್ಸ್. ಹಿಂಗಾದ್ರೆ ಜಲ್ದಿ ಆಗ್ತದ್ರಿ ಅನ್ನ. ಈಗ ನೋಡಿರಿ, ಈಗ ಕುಕ್ಕರ್ ತೊಗೊಂಡಿನಿ, ಗ್ಯಾಸ್ ಎಲ್ಲ ಹಚ್ಕೊಂಡಿನಿ ರೀ. ಕುಕ್ಕರ್ ಕೂಡ ಗರಂ ಆಗ್ಯದ. ಈಗ ನೋಡಿರಿ, ಫೋಣೆ ಹೊಡ್ಲಿಕ್ಕ ಎಣ್ಣೆ ಹಾಕ್ತಿದ್ದೀನಿ ರೀ ನಾನಿಲ್ಲಿ. ಒಂದೆರಡು ಚಮಚದಷ್ಟು ಎಣ್ಣೆನ ಹಾಕ್ತಿದ್ದೀನಿ. ಚಮಚ ಅಂದ್ರೆ ಸಣ್ಣದಿಲ್ಲ ನೋಡ್ರಿ, ಇಷ್ಟು ಅದನಿ. ಎಣ್ಣೆ ಹಾಕ್ಲಿಕ್ಕೆ ಅಂತೇಳಿ ಸಿಗ್ತದ್ರಿ ಇದು, ಇದನ್ನು ಹಾಕ್ತಿದ್ದೀನಿ. ಫ್ರೆಂಡ್ಸ್ ನೋಡ್ರಿ, ಎಣ್ಣೆನೂ ಚಂದ ಕಾಯ್ದದ್ರಿ. ಈಗ ನೋಡ್ರಿ, ನಾನು ಅರ್ಧ ಚಮಚದಷ್ಟು ಸಾಸ್ವೆನ ಹಾಕೋತಿದ್ದೀನಿ. ದಮ್ಮನ್ ಸಾಸ್ವೆ ಅಂತಾರಲ್ರಿ ಅವು.
ಫ್ರೆಂಡ್ಸ್ ನೋಡ್ರಿ, ಸಾಸಿವೆ ಎಲ್ಲ ಚಟ್ಪಟ ಅಂತ ಹಾರ್ಲತ್ತಾವ್ರಿ. ಈಗ ನೋಡ್ರಿ, ಒಂದು ಚಮಚದಷ್ಟು ಜೀರಿಗೆನ ಹಾಕೋತಿದ್ದೀನಿ. ಈಗ ನೋಡ್ರಿ, ಹಾಗೆ ಒಂದು ಚಮಚದಷ್ಟು ಕಡ್ಲಿ ಬ್ಯಾಳಿ ಇರ್ತದಲ್ರಿ, ಹಾಕೋತಿದ್ದೀನಿ. ಕಡ್ಲಿ ಬ್ಯಾಳಿ ಈಗ ನಾವು ಫೋಣೆ ಹೊಡೆದ ಅನ್ನಕ್ಕಾಗಲಿ, ಈಗ ಉಪ್ಪಿಟ್ಟದು ಮಾಡ್ತೀವಲ್ರಿ, ಉಪ್ಪಿಟ್ಟಿಗೆ ಅದು ಹಾಕೋರು ಭಾಳ ಟೇಸ್ಟ್ ಆಗ್ತದ್ರಿ. ಒಂದು ವೇಳೆ ನಿಮ್ಗೆ ಇಷ್ಟ ಇರ್ಲೋ ಇತ್ತು ಅಂದ್ರೆ ಕಡ್ಲಿ ಬೇಳೆ ಸ್ಕಿಪ್ ಮಾಡಿರಿ. ನಂಗೆ ಪುಟಾಣಿ ಶೇಂಗಾ ಬೀಜಕ್ಕಿಂತ ಕಡ್ಲಿಬೇಳೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ನಾನು ಪ್ರತಿಯೊಂದಕ್ಕೂ ಹಾಕ್ತೀನಿ. ಈಗ ಚಟ್ನಿಗೆ ಸಹ ಹಾಕ್ತೀನಿ ಫ್ರೆಂಡ್ಸ್ ಕಡ್ಲಿಬೇಳೆನ. ಈಗ ನೋಡ್ರಿ, ಕರಿಬೇವನ್ನ ಹಾಕ್ತಿದ್ದೀನಿ. ಈಗ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಬಳಸ್ಕೊಂಡು ಬಂದಿನಿಲ್ರಿ, ಅವನು ಹಾಕ್ತಿದ್ದೀನಿ. ಫ್ರೆಂಡ್ಸ್, ಇವು ಹಸಿಮೆಣ್ಸಿನ್ಕಾಯಿ ಖಾರ ಇರಲ್ರಿ, ಸ್ವಲ್ಪ ಸಪ್ಪಗಿರ್ತಾವ. ಹಂಗಂತ ಹೇಳ್ಬಿಟ್ಟು ಒಂದು ಎರಡು ಮೆಣಸಿನ್ಕಾಯಿನ ಜಾಸ್ತಿ ಹಾಕೊಂಡೇನ್ರಿ. ನೀವು ಒಂದು ವೇಳೆ ಖಾರ ಇದ್ದು ಮೆಣಸಿನ್ಕಾಯಿ ಇದ್ದು ಅಂದ್ರೆ ಒಂದೆರಡು ಕಮ್ಮಿ ಹಾಕೋರಿ. ಈಗ ನೋಡ್ರಿ, ಮೆಣಸಿನ್ಕಾಯಿ ಚಂದ ಫ್ರೈ ಆಗ್ಬೇಕ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಹಾಕೋತಿದ್ದೀನಿ ನಾನು. ಫ್ರೆಂಡ್ಸ್ ನೋಡ್ರಿ, ಈಗ ಉಳ್ಳಾಗಡ್ಡಿ ಹಾಕೋತಿದ್ದೀನಿ ರೀ. ಉಳ್ಳಾಗಡ್ಡಿ ಉದ್ದುದ್ದು ಕಟ್ ಮಾಡಿಕೊಂಡು ಬಂದೀನಿ ನೋಡ್ರಿ ನಾನು. ಒಂದು ಮೂರು ಉಳ್ಳಾಗಡ್ಡಿ ತೊಗೊಂಡೀನಿ ಮೀಡಿಯಮ್ ಸೈಜ್ದು. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. ಯಾವ ಹಾಕ್ಬರ್ತೇನಲ್ಲ ನೋಡ್ರಿ, ಇಲ್ಲಿ ಒಂದು ಚಮಚದಷ್ಟು ಉಪ್ಪು ಹಾಕ್ತಿದ್ದೀನಿ. ಈಗ ನೋಡ್ರಿ, ಹಾಗೆ ಅರ್ಶ ಒಂದು ಅರ್ಧ ಚಮಚದಷ್ಟು ಅರ್ಶಿನ ಹಾಕ್ತಿದ್ದೀನಿ. ಒಂದ್ಸತಿ ಚಂದ ಮಿಕ್ಸ್ ಮಾಡ್ಬೇಕ್ರಿ. ಏನು ಏನು ಬೇಕು ಮನು? ಏನು ಏನು ಹಾಕ್ತೀನಿ? ಏನು ಹಾಕ್ತೀನಿ? ನನಗೆಲ್ಲ ಹಾಕ್ತಿದ್ದೆ ನಾ. ಏನು ಹಾಕ್ತಿ? ಹಾಂ, ಇದು ಹಾಕ್ತಿ. ಏನು ಇದು ಕುಡ್ಲಿ ಶೆಫ್ ಐತೀನಿ. ಕೈದಾಗ ಒಂದು ಚಮಚ, ಕೈದಾಗ ಒಂದು ಡಬ್ಬಿ ಐತಿ. ಶೆಫು ಕಲಿಸ್ತೀನಿ. ಅಮ್ಮ ಆಯ್ತು ಅಪ್ಪ ಅಲ್ಲ. ಫ್ರೆಂಡ್ಸ್ ನೋಡ್ರಿ, ಈಗ ಉಳ್ಳಾಗಡ್ಡಿ ಕಲರ್ನು ಚಂದ ರೆಡ್ ಆಗ್ಯಾವೆ, ಸಾಫ್ಟ್ ಆಗ್ಯಾವೆ. ಈಗ ನೋಡ್ರಿ, ನಾನು ಟೊಮೆಟೊ ಹಾಕೋತಿದ್ದೀನಿ. ಹಾಗೆ ನೋಡ್ರಿ, ಆಲೂಗಡ್ಡಿನ ತೊಳೆದ್ಬಿಟ್ಟು ತೊಗೊಂಡೀನಿ, ಯಾಕಂದ್ರೆ ಕೊಯ್ದು ಖುಲ್ಲ ಇಕ್ಕಿದೆವು ನೋಡ್ರಿ. ಆಲೂಗಡ್ಡಿನ ತೊಳೆದ್ಬಿಟ್ಟು ತೊಗೊಂಡೀನಿ ನಾನು. ಆಲ್ಗ ಕುಲ್ಲ ಕೊಯ್ಕೊಂಡು ಕುಲ್ಲ ಇಕ್ದೇವು ಅಂದ್ರೆ ಕಲರ್ ಫುಲ್ ಬ್ಲ್ಯಾಕ್ ಆಗಿಬಿಡ್ತದೆ. ಹಂಗೆ ಅಂತ ಹೇಳ್ಬಿಟ್ಟು ಆಲೂಗಡ್ಡಿನ ಒಂದು ಸತಿ ತೊಳ್ಕೊಂಡು ತೊಗೋಬೇಕು. ಈಗ ನೋಡ್ರಿ, ಆಲೂನ ಎಣ್ಣೆಗೆ ಚಂದ ಚಂದ ಫ್ರೈ ಆಗ್ಬೇಕ್ರಿ, ಫುಲ್ ಸಾಫ್ಟ್ ಆಗಬೇಕು ಸ್ವಲ್ಪ.
ಫ್ರೆಂಡ್ಸ್ ನೋಡ್ರಿ, ಮಧ್ಯದಾಗ ಒಂದು ಸತಿ ಚಂದ ಕಲ್ಸ್ಕೋಬೇಕ್ರಿ, ಇಲ್ಲ ಅಂದ್ರೆ ತಳ ಹತ್ತದ. ಈ ಕಡೆ ನೋಡ್ರಿ ನೀರ್ನು ಹೆಸರು ಬಂದವ, ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿನಿ. ಈಗ ನೋಡ್ರಿ ಇನ್ನೊಂದು ಸ್ವಲ್ಪ ಆಲೂಗಡ್ಡಿನ ಫ್ರೈ ಆಗತ್ತನ ಇವು ನೀರೇನವಲ್ರಿ ಅಕ್ಕಿ ನೆನೆಕೊಂಡಿವು, ಇವು ನೀರು ಸೋಸ್ಕೊಂಡು ಬರ್ತೀನಿ. ಫ್ರೆಂಡ್ಸ್ ನೋಡ್ರಿ, ಈಗ ಇದಕ್ಕೆ ಇನ್ನೊಂದು ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲೆನ ಹಾಕ್ತಿದ್ದೀನಿ. ಹಾಗೆ ನೋಡ್ರಿ ಒಂದು ಅರ್ಧ ಚಮಚದಷ್ಟು ಧನಿಯಾ ಪೌಡರ್ನ ಹಾಕ್ತಿದ್ದೀನಿ. ಇದಕ್ಕೆ ಚಂದ ಒಂದು ಸರ್ತಿ ಕಲ್ಸ್ಕೋಬೇಕ್ರಿ. ಆಲೂನು ಫ್ರೈ ಆಗ್ಯಾವ್ರಿ, ಫುಲ್ ಸಾಫ್ಟಾಗಿ ಆಗ್ಬಾರ್ದು ಫ್ರೆಂಡ್ಸ್, ಸ್ವಲ್ಪ ಫ್ರೈ ಆದ್ರೂ ಸಾಕ್ರಿ. ಮತ್ತು ನಾವು ಅಕ್ಕಿ ಸಂಗಟ ಕುದಿಸ್ತೀವಲ್ರಿ, ಅವಾಗ ಪೂರ್ತಿ ಕುದ್ದು ಬಿಡ್ತಾವ. ಫ್ರೆಂಡ್ಸ್ ನೋಡ್ರಿ, ಈಗ ಆಲೂ ಎಲ್ಲ ಚಂದ ಫ್ರೈ ಆಗ್ಯಾವ್ರಿ. ಈಗ ಅಕ್ಕಿ ಹಾಕ್ತಿದ್ದೀನಿ ರೀ ನಾನು. ಈಗ ನೋಡ್ರಿ ಹಾಗೆ ಕಲ್ಸ್ಕೋಬೇಕ್ರಿ. ಅಕ್ಕಿ ಹಾಕಿದ್ಮೇಲೆ ಅಕ್ಕಿನೂ ಸ್ವಲ್ಪ ಒಂದು ಎರಡು ನಿಮಿಷ ಇದೇ ಥರ ಚಮಚಲಿಂದ ಕಲ್ಸ್ಕೋಬೇಕ್ರಿ. ಅಕ್ಕಿನೂ ಸ್ವಲ್ಪ ಎಣ್ಣೆಗೆ ಫ್ರೈ ಆದಪ್ಲೆ ಆಗ್ಬೇಕ್ರಿ. ಈಗ ನೋಡ್ರಿ ಅಕ್ಕಿನೂ ಚಂದ ಫ್ರೈ ಆಗ್ಯಾವ. ಈಗ ನೋಡ್ರಿ ಹೆಸರು ಬಂದವಲ್ರಿ, ಅವು ನೀರು ಹಾಕೋತಿದ್ದೀನಿ. ಫ್ರೆಂಡ್ಸ್ ಫ್ರೆಂಡ್ಸ್ ಇದ್ರೊಳಗೆ ನೋಡ್ರಿ ನಾನು ನೀರು ಎಷ್ಟು ತೊಗೊಂಡಿನಲ್ರಿ, ಮೂರುವರೆ ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ತೊಗೊಂಡೀನಿ ರೀ. ಅಷ್ಟು ನೀರನ್ನು ಹಾಕೋತೀನಿ. ಒಂದು ಸತಿ ನೋಡ್ರಿ, ಈಗ ನೀವು ಉಪ್ಪದು ಏನಾರ ಟೇಸ್ಟ್ ಮಾಡಂಗಿದ್ರೆ ಈ ಇಲ್ಲಿ ಈ ಸ್ಟೇಜ್ನಾಗ ಮಾಡ್ಬೋದು ರೀ. ಒಂದು ವೇಳೆ ಉಪ್ಪು ಕಮ್ಮಿ ಇತ್ತು ಅಂದ್ರೆ ಈಗ ಹಾಕೊಂಡು ಒಂದು ಸತಿ ಕಲ್ಸ್ಕೊಂಡ್ಬಿಟ್ಟು ಮುಚ್ಚಿಬಿಡ್ಬೇಕ್ರಿ. ಇದ್ರೊಳಗೆ ಕೆಲವೊಬ್ಬರು ಶೇಂಗಾ ಬೀಜ ಎಲ್ಲ ಹಾಕ್ತಾರೆ ಫ್ರೆಂಡ್ಸ್, ಆದ್ರೆ ನಂಗೆ ಅವೆಲ್ಲ ಇಷ್ಟ ಆಗಲ್ಲ ರೀ. ಆಲೂ ಭಾತ್ ಅಂದ್ರೆ ಆಲೂ, ಟೊಮೆಟೊ, ಮೆಣಸಿನ್ಕಾಯಿ ಇರಬೇಕು, ಹಾಗೆ ಫುಲ್ ಕಲರ್ಫುಲ್ಲಾಗಿರ್ಬೇಕು ರೀ ಆಲೂ ಭಾತು. ತಿನ್ಲಕ್ಕೆ ಮನ್ಸು ಬರ್ತದೆ, ಚಂದ ಅನ್ನಿಸ್ತದ. ಅದಕ್ಕೆ ನೋಡಿದ್ರೆ ಯಾವಾಗ ಯಾವಾಗ ತಿನ್ನಬೇಕು ಅಂತ ಅನ್ಸ್ಬಿಡ್ಬೇಕು ರೀ, ಆ ಥರ ಮಾಡಬೇಕು. ನೀವು ನೋಡಿರಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ನಾನು ಹೇಳೋ ರೀತಿ ಮಾಡಿದ್ರಿ ಅಂದ್ರೆ. ಈಗ ನೋಡಿರಿ ಒಂದು ಸತಿ ಕಲ್ಸ್ಕೊಂಡಿದ್ದು ಆಯ್ತಲ್ರಿ. ಈಗ ನಾನು ಕುಕ್ಕರ್ ಡಕ್ಕನ್ ಹಚ್ಬಿಡ್ತೀನಿ. ಒಂದು ಎರಡು ವಿಸಿಲ್ವರೆಗೂ ಕುದಿಸ್ಕೊರಿ ನೀವು, ಚಂದ ಉಮ್ಗ ಇದ್ದದ್ದು ಇರ್ತದೆ, ಚಂದ ಅನ್ನ ಆಗ್ತದೆ. ಕೆಲವೊಬ್ಬರು ಒಂದೇ ವಿಸಿಲಿಗೆ ತೆಗಿತಾರಲ್ರಿ, ನಾನಿಲ್ಲಿ ಎರಡು ವಿಸಿಲ್ನ ಕುದಿಸ್ಕೊತೀನಿ. ಫ್ರೆಂಡ್ಸ್ ನನ್ನ ಹತ್ರ ಮ್ಯಾಗಿನ ವಿಸಿಲ್ ಇಲ್ರಿ, ಖರಾಬ್ ಆಗ್ಯದ. ಹಾಗೆ ಇಲ್ಲಿ ನೋಡ್ರಿ, ಇದು ಇದೇನದಲ್ರಿ, ಇಲ್ಲಿಂದು ಹವಾ ಹೋಗ್ಲತ್ತದ ಹಂಗಂತ ಹೇಳ್ಬಿಟ್ಟು ನಾನು ಅಂದಾಜ ಮಾಡ್ಕೋತೀನಿ ರೀ ಕುಕ್ಕರ್ದಾಗ ಏನು ಮಾಡ್ಲತ್ತರ್ನು. ಈಗ ನೀವು ಒಂದು ವೇಳೆ ಕುಕ್ಕರ್ ಎಲ್ಲ ಕರೆಕ್ಟಾಗಿತ್ತು ಅಂದ್ರೆ ಒಂದು ಎರಡು ವಿಸಿಲ್ ಆಯಿತು ಅಂದ್ರೆ ಅನ್ನ ಮಸ್ತ್ ಆಗ್ತದೆ ರೀ. ಫ್ರೆಂಡ್ಸ್ ಬರ್ರಿ, ಈಗ ನಾನು ಅನ್ನ ಆಗ್ಯದ ಇಲ್ಲ ಅಂತ ನೋಡಮ್ಮಿ. ನೋಡ್ರಿ ಮಸ್ತ್ ಆಗ್ಯದ ಫ್ರೆಂಡ್ಸ್, ಕಲರ್ ಕೂಡ ಸಖತ್ತಾಗ್ಯದ ರೀ. ಅನ್ನನೂ ಚಂದ ಬೆಂದದ್ ನೋಡ್ರಿ, ನೀವು ನೋಡ್ತಿರ್ಬೋದು. ನೋಡ್ರಿ ಎಷ್ಟು ಮಸ್ತ್ ಆಗ್ಯದ, ಕಲರ್ಫುಲ್ ಆಗ್ಯದ ಫ್ರೆಂಡ್ಸ್. ಫೋನಿನಾಗ ಅಷ್ಟೊಂದು ಕ್ಲಿಯರಾಗಿ ಹೊಂಟಿಲ್ರಿ, ಒಂಥರ ರೆಡ್ ಕಾಣತ್ತದ. ಆದ್ರೆ ರಿಯಲ್ ನೋಡ್ಬೇಕು ಅಂದ್ರೆ ಫುಲ್ ಎಲ್ಲೋ ಎಲ್ಲೋ ಕಾಣತ್ತದ ರೀ, ಕಲರ್ಫುಲ್ಲಾಗಿ. ಯಾವಾಗ ಯಾವಾಗ ಊಟ ಮಾಡಬೇಕು ಅನ್ನೋ ಥರನೇ ಕಾಣತ್ತದ.
ಇದ್ರ ಜೊತೆ ನೋಡ್ರಿ ಮೊಸರು ಇರಬೇಕು ಫ್ರೆಂಡ್ಸ್. ಮೊಸರು ಹಾಗೆ ಸೌತೆಕಾಯಿ ಉಳ್ಳಾಗಡ್ಡಿ ತಿನ್ಕೋತ ಊಟ ಮಾಡಿದೆ ಅಂದ್ರೆ ಭಾಳ ಮಸ್ತ್ ಆಗ್ತದ್ರಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್. ನೋಡ್ರಿ ಫೋನ್ನಾಗ ಈ ಕಲರ್ ಕಾಣತ್ತದಲ್ರಿ, ಸ್ವಲ್ಪ ಮನ್ಯಾಗ ಕತ್ತಲದ ರೀ, ಲೈಟಿಂದ ಬೆಳಕು ಅಷ್ಟೇ ಬರ್ತದ. ಈಗ ನೋಡ್ರಿ ನಾನು ಹೊರಗೆ ಹೋಗಿ ತೋರಿಸ್ತೀನಿ ಯಾವ ಥರ ಕಾಣ್ತದ ಅಂಥೇಳಿ. ನೋಡ್ರಿ ಈ ಥರ ಕಾಣ್ತದ ಫ್ರೆಂಡ್ಸ್ ಹೊರಗೆ ತಂದು ತೋರಿಸಂದ್ರೆ ಭಾಳ ಮಸ್ತ್ ಆಗ್ಯದ್ರಿ. ನಿಮಗೂ ಈ ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೊಂಡಿನ್ರಿ. ನೀವು ಇದೇ ಥರ ಮಾಡಿ ನೋಡ್ರಿ. ನಾನೀಗ ಗ್ಯಾಸ್ ಆಫ್ ಮಾಡ್ಲತ್ತೀನಿ ನೋಡ್ರಿ. ಗ್ಯಾಸ್ ಆನ್ ಇಕ್ಕೆ ನಿಮಗೆಲ್ಲ ಹೊರಗೆ ತೋರ್ಸ್ಲಕ್ಕೆ ಒಯ್ದಿದ್ದ ಫ್ರೆಂಡ್ಸ್ ನಾನು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಫ್ರೆಂಡ್ಸ್ ನೋಡ್ರಿ, ನಾನೊಂದು ಪ್ಲೇಟ್ನಾಗ ಊಟ ಮಾಡ್ಲಕ್ಕೆ ಸರ್ವ್ ಮಾಡ್ಕೊಂಡೇನಿ ರೀ. ನೋಡ್ರಿ ಒಂದು ಬಟ್ಲಾಗ ಮೊಸರು ತೊಗೊಂಡೆ, ಹಂಗೆ ಸೌತೆಕಾಯಿ ಥರ ಕಟ್ ಮಾಡ್ಕೊಂಡು ತೊಗೊಂಡೇನಿ. ಅನ್ನ ನೋಡ್ರಿ ಎಷ್ಟು ಚಂದ ಕಾಣ್ತದ. ಆದ್ರೆ ಫೋನ್ನಾಗ ಒಂಥರ ರೆಡ್ ಥರ ಕಾಣ್ತದ ಫ್ರೆಂಡ್ಸ್, ಯಾಕಂತ ನಂಗೂ ಗೊತ್ತಿಲ್ಲ. ರಿಯಲ್ ನೋಡ್ಬೇಕಂದ್ರೆ ಫುಲ್ ಎಲ್ಲೋ ಕಾಣ್ತದ್ರಿ. ನಾನು ಥಂಬ್ನೇಲ್ ಇಕ್ತೀನಿ ಯಾವ ಥರ ಕಾಣ್ತದ ಅಂತ ಹೇಳ್ಬಿಟ್ಟು. ಯಾವಾಗ ನೋಡಿದ್ರೆ ಯಾವಾಗ ಯಾವಾಗ ಊಟ ಮಾಡಬೇಕು ಅಂತ ಅನ್ಸ್ಬಿಡ್ಲತ್ತದ್ರಿ, ಅಷ್ಟು ಮಸ್ತ್ ಕಾಣ್ತದ. ನೋಡಿದ್ರಲ್ರಿ ಡಾಬಾ ಸ್ಟೈಲ್ ಆಲೂ ಬಾತ್ ಯಾವ ಥರ ಮಾಡೋದು ಸಿಂಪಲಾಗಿ. ಕೇವಲ ಒಂದು ಹದಿನೈದು ನಿಮಿಷ ಇತ್ತು ನಿಮ್ಮ ಸಂಗಟ ಅಂದ್ರೆ, ನಿಮ್ಮ ಜೊತೆ ನಿಂಬಲ್ಲಿ ಹದಿನೈದು ನಿಮಿಷ ಟೈಮ್ ಇತ್ತು ಅಂದ್ರೆ ಸಾಕ್ರಿ, ಡಾಬಾ ಸ್ಟೈಲ್ ಆಲೂ ಬಾತ್ ರೆಡಿ ಆಗ್ತದೆ ಬಿಸಿ ಬಿಸಿ. ಅದ್ರ ಜೊತೆ ಸ್ವಲ್ಪ ತ ಮೊಸರು ಇರ್ಬೇಕು, ಹಾಗೆ ಸೌತೆಕಾಯಿ ಈರುಳ್ಳಿ ಹಾಗೆ ಸ್ವಲ್ಪ ಅಗಸೆಂಡಿ ಇರ್ತದಲ್ರಿ, ಮೇಲ್ಗಡೆ ಉದುರ್ಸ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಹತ್ತದ್ರಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thanks for watching.